ಹಬ್ಬ ಕಾವೇರಿ, ಎಷ್ಟು ಸುಂದರವಾಗಿ ಕಾಣಿಸ್ತಿದ್ಯಾ ಗೊತ್ತಾ ನೀನು? ಇವಾಗ ಹೋಗಿ ನೀನು ಆ ಹುಡುಗರ ಅಮ್ಮನ ಮುಂದೆ ನಿಂತ್ಕೋಬೇಕು. <laughs> ಖಂಡಿತವಾಗ್ಲೂ ನೋಡು, ನಿನ್ನ ಅವ್ರು ಒಪ್ಕೊಂಡೆ ಒಪ್ಕೋತಾರೆ. <laughs> ಒಪ್ಕೊಳ್ಳಬೇಕು ರಕ್ಷಿತಾ. ನಮ್ ಹುಡುಗಿ ಯಾವ್ದ್ರಲ್ಲಿ ಕಮ್ಮಿ ಇದ್ದಾಳೆ ಹೇಳು? ಗುಣದಲ್ಲಾಗ್ಬೋದು, ಅಂದದಲ್ಲಾಗ್ಬೋದು, ಏನ್ದ್ರಲ್ಲಿ ಕಮ್ಮಿ ಇದ್ದಾಳೆ ಅವಳು? ಹೌದು ಅಕ್ಕ, ಅದೇನೋ ನಿಜ ಬಿಡಿ. ಅವ್ರು ಬಂದ್ರ ಅಕ್ಕ? ಇನ್ನೂ ಇಲ್ಲ ರಕ್ಷಿತಾ, ಬರ್ತಾ ಇದಾರಂತೆ, ಕುಮಾರಣ್ಣವ್ರು ಹೇಳಿದ್ರು. ಅದಕ್ಕೆ ಯಾಕೋ ತುಂಬಾ ಭಯ ಆಗ್ತಿದೆ ಅದಕ್ಕೆ. ಕಾವೇರಿ, ನನಗೂ ಕೂಡ ನಿಮ್ಮಣ್ಣ ನಮ್ಮ ಮನೆಗೆ ಬಂದಾಗ ನನಗೂ ಒಂಥರ ಭಯನೇ ಆಗ್ತಾ ಇತ್ತು. <laughs> ಅದೊಂಥರ ಹಾಗೇನೆ, ಅದನ್ನ ಆ, ಒಂಥರ ಭಯ ಅಂತಾನೂ ಹೇಳಕ್ಕಾಗಲ್ಲ, ನಾಚಿಕೆ ಅಂತಾನೂ ಹೇಳಕ್ಕಾಗಲ್ಲ. ಅದು ಒಂಥರ ಮನ್ಸಿಗೆ ಸಂಬಂಧಪಟ್ಟಿರೋ ಫೀಲಿಂಗು. ನೀನೇನು ಹೆದರಬೇಡ, ಹುಡುಗ ನಿನ್ನನ್ನ ಮೊದಲೇ ನೋಡಿ ಇಷ್ಟಪಟ್ಟಿದ್ದಾನೆ. ನೀನ್ ಮಾಮೂಲಿಯಾಗಿ ಸಿಂಪಲ್ ಆಗಿ ಇರುವಾಗ್ಲೇನೆ ಹುಡುಗ ನಿನ್ನ ತುಂಬಾ ಇಷ್ಟಪಟ್ಟಿದ್ದಾನೆ. ಇನ್ನ ಈ ರೀತಿ ಅಲಂಕಾರ ಮಾಡ್ಕೊಂಡು ಆ ಹುಡುಗನ ಮುಂದೆ ನಿಂತ್ಕೊಂಡ್ರೆ ಬಿಡ್ತಾನ ನಿನ್ನ? <laughs> ಹೋಗಿ ಅದಕ್ಕೆ ನಂಗೆ ನಾಚಿಕೆ ಆಗುತ್ತಪ್ಪ. ಅಬ್ಬಬ್ಬಬ್ಬ, ಮದ್ವೆ ಇಷ್ಟು ಬೇಗ ಬೇಡ ಅಂತಿದ್ದೆ, ಇವಾಗ ನೋಡಿದ್ರೆ ಇಷ್ಟೊಂದು ನಾಚ್ಕೋತಿದ್ಯಲ್ಲ. <laughs> ಹೋಗ್ಲಿ ಬಿಡು ಕಾವೇರಿ. ಹ್ಮ್ ಹೆಣ್ಮಕ್ಳು ಯಾವತ್ತಿದ್ರೂ ಮದ್ವೆ ಆಗಿ ಗಂಡನ ಮನೆಗೆ ಹೋಗ್ಲೇಬೇಕು. ನಾವ್ ಅನ್ಕೊಂಡಂಗೆಲ್ಲ ಆಗುತ್ತಾ ಹೇಳು? ಯಾವ್ಯಾವ ಕಾಲಕ್ಕೆ ಏನೇನಾಗ್ಬೇಕೋ ಎಲ್ಲ ಆಗ್ಲೇಬೇಕಮ್ಮ. ಸರಿ, ನೀನು ಇಲ್ಲೇ ಇರು. ಹಾಂ, ಹುಡ್ಗೋರ್ ಮನೆಯವ್ರು ಬಂದ್ಮೇಲೆ ನಾನು ಹೇಳ್ತೀನಿ ನಿನಗೆ ಬರೋದಕ್ಕೆ. ಆ, ರಕ್ಷಿತಾ, ನೀನು ಇಲ್ಲೇ ಇರು. ಹಾಂ ಅಕ್ಕ, ನಾನು ಇರ್ತೀನಿ ಬಿಡಿ. ಸರಿ ಸರಿ. ಆ, ನಿಮ್ಮಣ್ಣ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ, ಹುಡುಗನ ಮನೆಯವ್ರು ಬರ್ತಾರೆ ಅಂತ ಏನೇನೆಲ್ಲ ಐಟಮ್ ತಗೊಬಂದಿದ್ದಾರೆ ಗೊತ್ತಾ? ಓ ಹೌದಾ? ಅದಕ್ಕೆ ಅಣ್ಣನ ಹತ್ರ ಅಷ್ಟೊಂದು ದುಡ್ಡು ಇರ್ಲಿಲ್ವಲ್ಲ, ಏನಾದರೂ ಸಾಲ ಮಾಡಿದ್ರಾ? ಕಾವೇರಿ, ಇಂಥ ಟೈಮಲ್ಲಿ ನೀನು ಅದ್ರ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೋಬೇಡ. ಏನೋ ಒಂದು ಆಗುತ್ತೆ, ಹೇಗೋ ನಾವು ಅಡ್ಜಸ್ಟ್ ಮಾಡ್ತೀವಿ. ಒಟ್ನಲ್ಲಿ ಏನು ತೊಂದರೆ ಇಲ್ದಾನೆ ನೀನ್ ಮದ್ವೆ ಆದ್ರೆ ಸಾಕು. ಅಪ್ಪ ಕಾವೇರಿ, ನಿಮ್ಮ ಅತ್ತಿಗೆ ಗ್ರೇಟ್ ಬಿಡೆ. ಅವ್ರ ಮದ್ವೆ ಆಗಿ ಕೂಡ ಇನ್ನೂ ಒಂದು ವಾರ ಅಷ್ಟೇ ಆಗಿರೋದು. ಆಲೆ ಎಷ್ಟೊಂದು ಜವಾಬ್ದಾರಿನ ತಗೊಂಡು ನೀನ್ ಮದ್ವೆ ಮಾಡ್ಬೇಕು ಅನ್ಕೋತಾ ಇದ್ದಾರೆ. ಹೂಕಣೆ ರಕ್ಷಿತಾ, ಇಂಥ ಅತ್ತಿಗೆನ ಪಡೆಯೋದಕ್ಕೆ ನಾನು ನಮ್ಮಣ್ಣ ಇಬ್ರು ಪುಣ್ಯ ಮಾಡಿದೀವಿ. ಆದ್ರೆ ನಮ್ಮ ಅಣ್ಣಂಗೆ ಅದು ಯಾವಾಗ ಅರ್ಥ ಆಗುತ್ತೋ. ಚಿನ್ನದಂತ ಎಂಟಿ, ಎಷ್ಟು ಪ್ರೀತಿ ಮಾಡ್ತಾರೆ ನಮ್ಮ ಅಣ್ಣನ. ಆದ್ರೆ ನಮ್ಮಣ್ಣ ನಮ್ಮ ಅತ್ತಿಗೆನ ಸರಿಯಾಗಿ ಮಾತಾಡ್ಸಲ್ಲ ಕಣೆ. ಅದೇ ಬೇಜಾರು ನನಗೆ. ಇಂಥ ಟೈಮಲ್ಲಿ ನಾನು ಹೇಗೆ ಮದುವೆ ಮಾಡ್ಕೊಂಡು ಹೋಗ್ಲಿ? ನಾನು ಹೋದ್ಮೇಲೆ ಹೇಗೆ ಇವರಿಬ್ರು ಮಾತಾಡ್ತಾರೆ? ಅಯ್ಯೋ ಕಾವೇರಿ, ಅವರಿಬ್ರು ಸರಿ ಹೋಗ್ತಾರೆ ಸುಮ್ಮನೆ. ಏನಕ್ಕಾದ್ರೂ ಆಗ್ಲಿ, ಒಂದ್ ನೀರ್ ಕೇಳೋದಕ್ಕೋ ಊಟ ಕೇಳೋದಕ್ಕೋ ನಿಮ್ಮಣ್ಣ ಮಾತಾಡ್ಲೇಬೇಕಾ? ಹಾ, ನಿಮ್ಮ ಅತ್ತಿಗೆ ಕೂಡ ಒಂದೇ ಮನೇಲಿ ಇರುವಾಗ ಏನಕ್ಕಾದ್ರೂ ಮಾತಾಡೋ ಪರಿಸ್ಥಿತಿ ಬಂದೇ ಬರುತ್ತೆ. ಹೇಗೋ ಸರಿ ಹೋಗ್ತಾರೆ, ನೀನು ಯೋಚನೆ ಮಾಡ್ಬೇಡ ಅದ್ರ ಬಗ್ಗೆ. ಹಾಗಂತ್ಯಾ? ಹೂನೆ, ನಾನು ನಿನಗೆ ಫೋನ್ ಮಾಡ್ತಿರ್ತೀನಿ. ನಿಮ್ಮ ಮನೆ ಪರಿಸ್ಥಿತಿ ಹೇಗಿದೆ ಅಂತ ನಾನು ನಿನಗೆ ತಿಳಿಸ್ತೀನಿ, ಸರಿನಾ? ಹೂನೆ, ಅಷ್ಟು ಮಾಡೆ. ದಿನಕ್ಕೆ ಒಂದ್ಸತಿನಾದ್ರೂ ನಮ್ಮ ಮನೆಗೆ ಬಂದು ಹೋಗೆ. ನಮ್ಮ ಅಣ್ಣ ಅದಕ್ಕೆ ಹೇಗಿದ್ದಾರೆ ಅಂತ ನನಗೆ ಫೋನ್ ಮಾಡಿ ತಿಳಿಸು. ಆದ್ರೆ ಒಂದು ವಿಷಯ, ನೀನು ಫೋನ್ ಮಾಡೋದು ಆ, ಮತ್ತೆ ನನಗೆ ಹೇಳ್ತಿದ್ಯಾ ಅನ್ನೋದು ಅವರಿಬ್ರಿಗೂ ಗೊತ್ತಾಗೋದು ಬೇಡ ಕಣೆ. <laughs> ಅಷ್ಟೇ ತಾನೇ, ಆಯ್ತು ಬಿಡೆ. ಆ ಆ, ಬಂದ್ರಾ?
ಆ, ಆ, ಅದು ಆ, ಆ, ಈ ಈ ಬ್ಯಾಗಲ್ಲಿ ಏನೇನು ಬೇಕೋ ಎಲ್ಲ ತಂದಿದ್ದೀನಿ. ಆ, ಹಣ್ಣು, ಆಮೇಲೆ ಹೂವು, ಆ, ಬೇರೆ ಏನಾದರೂ ಬೇಕಾ?
ಇಲ್ಲ ಇಲ್ಲ, ಇವತ್ತಿಗೆ ಸಾಕು. ಇವತ್ತು ಬರೀ ಅವ್ರು ನೋಡ್ಕೊಂಡು ಹೋಗಕ್ ಬರ್ತಾ ಇರೋದಲ್ವಾ? ಆ, ಏನು ಅಡುಗೆ ಏನು ಮಾಡೋ ಹಾಗಿಲ್ಲ. ಆ, ಬರೀ ಜ್ಯೂಸ್ ಮಾಡ್ಬೋದು, ಇಲ್ಲ ಕಾಫಿ ಟೀ ಏನಾದ್ರು ಕೊಡ್ಬೋದು. ಹಣ್ಣು ತಂದಿದ್ದೀನಿ ಅಂತಿದ್ದೀರಾ, ಹಾಗಾದ್ರೆ ಜ್ಯೂಸೇ ಮಾಡ್ಬಿಡ್ತೀನಿ.
ಹಾ, ಹಾಗೆ ಮಾಡಿ.
ಆ, ನಾನು ಹುಡುಗನ ಮನೆಯವ್ರು ಬರ್ತಾ ಇದಾರ ಅಂತ ಆ, ಒಂದ್ಸರಿ ಆ, ನೋಡ್ತೀನಿ ಆಚೆ ಹೋಗಿ.
ಒಳ್ಳೆ ಕತೆ ಇವ್ರದ್ದು. ಅಲ್ಲ, ನನಗೆ ತುಂಬಾ ನಾಚಿಕೆ ಅನ್ಕೊಂಡ್ರೆ ಇವ್ರಿಗೆ ನನಗಿನ್ನ ಜಾಸ್ತಿ ನಾಚಿಕೆ. ಇರ್ಲಿ ಇರ್ಲಿ, ಯಾವ ಸರಿ ಹೋಗ್ತಾರೋ ಸರಿ ಹೋಗ್ಲಿ, ನಾನು ಕಾಯ್ತೀನಿ. ಮನೆ ಹಾಳ ಮನೆ ಹಾಳ ಈಗೇನ ಬಂದಿದೆ? ಹಾ, ಹೋಗಿ ಹೋಗಿ ಆ ಕಾವೇರಿನ ನಮ್ಮ ಆಕಾಶನ್ ತಂದ್ಕೊಳಕ್ಕೆ ಒಪ್ಕೊಂಡಿದ್ಯಂತೆ ನೀನು?
ಅಮ್ಮ, ಇದು ನನ್ನ ಒಪ್ಪಿಗೆ ಅಲ್ಲ, ಆಕಾಶ ಒಪ್ಕೊಂಡಿರೋದು.
ಹ್ಞೂ, ಒಪ್ಕೋತಾನೆ ಒಪ್ಕೋತಾನೆ. ಚಿಕ್ಕ ಹುಡುಗ, ಅವನಿಗೇನ್ ಗೊತ್ತಾಗುತ್ತಾ? ನೀನ್ ದೊಡ್ಡವನು, ನೀನ್ ನನ್ಗೊಂಚೂರು ಬುದ್ಧಿ ಹೇಳಕ್ಕಾಗಲ್ವಾ? ಇನ್ನ ನನ್ನ ಮಗಳು ಅವನು ಹೇಳ್ದಂಗೆ ಕುಣಿತಾಳೆ.
ಅಮ್ಮ, ಆಕಾಶ ಏನ್ ಚಿಕ್ಕ ಹುಡ್ಗನ ಬುದ್ಧಿ ಹೇಳೋದಕ್ಕೆ? ಅವನಿಗೂ ಇವಾಗ ಮದ್ವೆ ವಯಸ್ಸು. ಅವನ್ಗೆ ಯಾವ ಹುಡುಗಿ ಇಷ್ಟ ಆಗ್ತಾಳೋ ಆ ಹುಡುಗಿನ ಮದುವೆ ಮಾಡ್ಕೋತಾನಪ್ಪ. ಏನ್ ಬಲವಂತದಿಂದ ಮದುವೆ ಮಾಡಕ್ಕಾಗತ್ತೇನಮ್ಮ?
ಹ್ಮ್, ಎಲ್ಲ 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 ನನ್ನ ಕರ್ಮ. ಅದೇನಂತ ಬಿಟ್ಬಿಟ್ಪ ನೀವೆಲ್ಲ. ಥೂ.
ಅವ್ವ.
ಹ್ಞೂ, ಬಾರಪ್ಪ ಬಾ.
ಯಾಕವ್ವ ಮಾವನ್ ಮೇಲೆ ಏನೋ ಕೂಗಾಡ್ತಿದ್ದೀರಾ? ಏನಾಯ್ತು?
ಹಾ, ಇನ್ನು ಏನಾಗ್ಬೇಕು ಹೇಳಪ್ಪ. ನೀನು ಆ ಕಾವೇರಿನ ಮದುವೆ ಮಾಡ್ಕೋಬೇಕು ಅಂತ ಅನ್ಕೊಂಡಿದ್ಯಂತೆ. ನಿಮ್ಮಮ್ಮ ಫೋನ್ ಮಾಡಿದ್ಲು ನೆನ್ನೆ. ಹ್ಮ್, ಅದನ್ನೇ ನಿಮ್ಮ ಮಾವನ್ ಕೇಳ್ತಾ ಇದ್ದೆ. ಅಲ್ಲ ಕಣಪ್ಪ, ನಿನ್ಗೆ ನಮ್ಮ ಊರಾಗೆ ಇನ್ಯಾವ ಹುಡುಗಿರು ಕಾಣಿಸ್ತಿಲ್ವಾ? ಎಷ್ಟೊಂದ್ ಜನ ಹುಡುಗಿರವ್ರೆ, ಎಷ್ಟು ಚೆನ್ನಾಗವ್ರೆ. ಆ ಕಾವೇರಿನ ಬಿಟ್ಟು ನೀನ್ ಯಾವ ಹುಡುಗಿನ ಮದುವೆ ಮಾಡ್ಕೋತೀನಿ ಅಂತ ಅಂದಿದ್ರು ನಾನು ಖಂಡಿತವಾಗ್ಲೂ ಒಪ್ಕೋತಾ ಇದ್ದೆ. ನೀನ್ ಹೋಗಿ ಹೋಗಿ ನಿಮ್ಮ ಮಾವಂಗೆ ನಿಮ್ಮ ಮಾವಂಗ್ ಮೋಸ ಮಾಡಿರೋ ಅವ್ರಣ್ಣ, ಹಾ, ಆ ಕಾವೇರಿ ಅವ್ರಣ್ಣ ಅವ್ರ ಮನೆ ಹುಡುಗಿನೇ ಮದುವೆ ಮಾಡ್ಕೋಬೇಕಂತ ಇದೆಯಲ್ಲ, ಇದ್ ನ್ಯಾಯನ ಹೇಳಪ್ಪ.
ಅವ್ವ, ಅದ್ ಹಂಗಲ್ಲ ಕಣವ್ವ. ಮಾವನ್ ಜೀವನದಲ್ಲಿ ಏನೇನಾಯ್ತು ಅಂತ ನನಗೆ ಗೊತ್ತು. ಆದ್ರೆ ಮಾವನೇ ಹೇಳಿದಾರಲ್ಲ, ಆ ಹುಡುಗಿದಾಗ್ಲಿ ಅವರ ಅದೇ ಆ ಕಾವೇರಿ ಅಣ್ಣಂದಾಗ್ಲಿ ಏನು ತಪ್ಪಿಲ್ಲ ಅಂತ. ಮಾವನೇ ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಂಡಿಲ್ಲ ಅವ್ವ. ನೀನ್ ಯಾಕವ್ವ ಇಷ್ಟೊಂದು ಬೇಜಾರ್ ಮಾಡ್ಕೋತೀಯಾ? ಮಾವಂಗೆ ಇನ್ನೂ ಚೆನ್ನಾಗಿರೋ ಒಳ್ಳೆ ಹುಡುಗಿ ಸಿಕ್ಕೇ ಸಿಗ್ತಾರೆ.
ಹೂನಪ್ಪ, ಸಿಗ್ತಾಳೆ ಸಿಗ್ತಾಳೆ. ಇನ್ನೊಂದ್ ಐದು ವರ್ಷ ಆದ್ರೆ ನಿಮ್ಮ ಮಾವ ತಾತ ತಾತ ಆಗ್ತಾನೆ.
ಏಥೋ ಅಮ್ಮ, ಏನಮ್ಮ ನೀನು ಈ ಟೈಮಲ್ಲಿ ಹುಡುಗಿ ನೋಡೋ ಶಾಸ್ತ್ರ ಮುಗಿಸ್ಕೊಂಡು ಹೋಗಕ್ಕೆ ಅಂತ ಬಂದಿದ್ದಾರೆ. ನೀನ್ ಸುಮ್ಮನೆ ಇರೋದ್ಬಿಟ್ಟು ಏನೇನೋ ಹೇಳಿ ತಲೆ ತಿಂತಿದ್ಯಲ್ಲ ಪಾಪ ಅವನಿಗೆ.
ಅಮ್ಮ ಹೋಗ್ಲಿ ಬಿಡಮ್ಮ, ನಾನು ನಿನ್ನ ಹತ್ರ ನಿನ್ನೆನ ಮಾತಾಡಿದ್ದೀನಲ್ಲಮ್ಮ, ಇವಾಗ ಯಾಕಮ್ಮ ಮಾತು? ಇವಾಗ ಬಾ ಹೋಗೋಣ. ಅಯ್ಯಯ್ಯ, ನಾನು ನಾನು ಬರಕಿಲ್ಲ ಕಣವ. ನಾನು ಅವ್ರ ಮನೆ ಹೊಸ್ಲು ಕಾಲಿಡಬಾರ್ದು ಅನ್ಕೊಂಡಿದ್ದೀನಿ. ಏನೋ ನಿಮ್ ದೆಸೆಯಿಂದ ಆ ಮನೆ ಸಂಬಂಧ ಮಾಡಂಗಾಗೈತೆ ನನಗೆ.
ಅವ್ವ ಪ್ಲೀಸ್ ಹಂಗ ಅನ್ಬೇಡ ಅವ್ವ, ಬಾರವ್ವ.
ಇಲ್ಲ ಕಣಪ್ಪ ಆಕಾಶ್, ನಿನ್ ಮದ್ವೆ ಬೇಕಾದ್ರೆ ಬರ್ತೀನಿ, ಅವ್ರ ಮನೆ ಒಳಗೆ ಮಾತ್ರ ನಾನು ಬರೋದಿಲ್ಲ.
ಆಕಾಶ್, ನೀನ್ ಬಾ ಆಕಾಶ್, ಟೈಮ್ ಆಗ್ತಿದೆ, ಅವರೆಲ್ಲ ಕಾಯ್ತಾ ಇರ್ತಾರೆ. ಅಮ್ಮ ಮದ್ವೆಗೆ ಬರ್ತಾರಲ್ಲ ಸಾಕು, ಅವ್ರಿಗೆ ಎಷ್ಟು ಹೇಳಿದ್ರು ಅಷ್ಟೇನೆ, ಅವ್ರ ಹಠನ ಅವ್ರು ಬಿಡೋದಿಲ್ಲ. ನೀನ್ ಬಾ ಬಾ ನೀನು.
ಸರಿ ನಡಿ ಆಕಾಶ್. ಸರಿನಮ್ಮ, ನಿನಗೆ ಇಷ್ಟ ಇಲ್ಲ ಅಂತಂದ್ರೆ ನೀನ್ ಇಲ್ಲೇ ಇರು, ನಾನು ಹೋಗ್ಬಿಟ್ಟು ನೋಡ್ಕೊಂಡು ಬರ್ತೀನಿ. ಹ್ಮ್ ಸರಿ ಆಯ್ತು ಹೋಗ್ರಿ.
ರಾಮು, ಇವರೇ ಕಣ ನಮ್ಮ ಅಕ್ಕ ಮತ್ತೆ ನಮ್ಮ ಅಕ್ಕನ ಮಗ. ಓ ಹೌದಾ, ಆ, ಬನ್ನಿ ಬನ್ನಿ ಬನ್ನಿ, ನಮಸ್ಕಾರ.
ಓ, ಇದೇನಾ ಮನೆ? ಇದೇನಾ ಕುಮಾರ, ಇದು ಒಂದ್ ಮನೆನಾ? <laughs> ಒಳಗ್ ಕೋಳಿ ಗೂಡಿದ್ದಂಗಿದೆಯಲ್ಲೋ.
ಆ, ಅಮ್ಮ, ಆ, ಮನೆ ಹೇಗಿದ್ರೇನಮ್ಮ? ಮನ್ಸು ಮನ್ಸಲ್ವೇ ನಮ್ಮ ಬೇಕಾಗಿರೋದು? ನಾವೇ ನಿಮ್ಮ ಮನೆ ಕೊಂಡ್ಕೊಳಕ ಬರ್ತಾ ಇದೀವಿ. ನಮಗೆ ಬೇಕಾಗಿರೋದು ಹುಡುಗಿ.
ಹ್ಮ್ ಅದೇ ಸರಿ.
ನೋಡಿ, ಮನೆ ಚಿಕ್ಕದಾಗಿದೆ ಅಂತ ಆ, ಬೇಜಾರ್ ಮಾಡ್ಕೋಬಿಡಿ. ಆ, ನಿಮ್ಗೆ ಹೇಗ್ ಬೇಕೋ ನಾವು ಅಷ್ಟು ಚೆನ್ನಾಗಿ ಆ, ಮದುವೆ ಮಾಡ್ಕೊಡ್ತೀವಿ, ಅದ್ರಲ್ಲಿ ಬೇರೆ ಮಾತಿಲ್ಲ.
ಹ್ಮ್ ಹೌದಾ? ಹಾಗಿದ್ರೆ ನಮಗೆ ಹೆಂಗ್ ಬೇಕೋ ನೀವು ಹಾಗೆ ಮದುವೆ ಮಾಡ್ಕೊಡ್ತೀರಾ?
ಹಾ, ಅದಕ್ಕೇನು ಆ, ನಿಂತ್ಕೊಂಡೇ ಮಾತಾಡ್ತಿದ್ದೀರಲ್ಲ, ಬನ್ನಿ ಕುತ್ಕೊಳ್ಳಿ, ಆ, ಕುತ್ಕೊಂಡು ಮಾತಾಡೋಣ. ಏ ಅಕ್ಕ, ಏನಕ್ಕ ನೀನು ಬಾಗ್ಲತ್ರ ನಿಂತ್ಕೊಂಡು ಮಾತಾಡ್ತಿದ್ಯಾ? ನಡಿ ಒಳಗಡೆ ಕುತ್ಕೊ ನಡಿ.
ಆ ಕುಮಾರಣ್ಣವರೇ, ನೀವು ಕುತ್ಕೊಳ್ಳಿ.
ಹಾ ಹಾ ಕುಮಾರ, ಕುತ್ಕೊ ನೀನು. ಏ ಇರ್ಲಿ ಬಿಡ, ನಾನು ನೀನು ಫ್ರೆಂಡ್ಸು, ನಾನೇನ್ ಬೇರೆಯವನ ಹೇಳು.
ಉಫ್, ಅಪ್ಪ ಏನ್ ಚಿಕನಪ್ಪ. ಅಲ್ಲ, ಈ ಮನೇಲಿ ಒಂದು ಫ್ಯಾನ್ ಕೂಡ ಗತಿ ಇಲ್ವಾ?
ಅಕ್ಕ, ಏನಕ್ಕ ನೀನು ಅಲ್ಲಿ ಕಿಟಕಿ ತೆಗ್ದಿದ್ಯಲ್ಲ, ಎಷ್ಟು ಚೆನ್ನಾಗಿ ಗಾಳಿ ಬೀಸ್ತಾ ಇದೆ, ಶೆಕೆ ಅಂತ ಹೇಳ್ತಿದ್ಯಲ್ಲ ನೀನು.
ಉಫ್, ಅಯ್ಯೋ ಕುಮಾರ, ಉಫ್, ಊರಿಂದ ಬಂದ್ವಲ್ಲೋ, ಅದಕ್ಕೆ ಸ್ವಲ್ಪ ಶೆಕೆ ಆಗ್ತಾ ಇದೆ. ಯಾಕೆ ಈ ಮನೇಲಿ ಫ್ಯಾನ್ ಇಲ್ವಾ?
ಆ, ಅದು ಅದು ಅಕ್ಕವ್ರೆ, ಆ, ನಮ್ಮ ಮನೇಲಿ ಆ, ಕಿಟಕಿ ಗಾಳಿನೇ ತುಂಬಾ ಚೆನ್ನಾಗಿ ಬರುತ್ತೆ, ಅದಕ್ಕೆ ನಾವು ಫ್ಯಾನ್ ಎಲ್ಲ ಹಾಕ್ಸಿಲ್ಲ. ಇನ್ಮೇಲೆ ನೀವು ಬಂದು ಹೋಗ್ತಿರ್ತೀರಲ್ಲ, ಆ, ಹಾಕಿಸ್ತೀವಿ ಬಿಡಿ, ಹಾಕಿಸ್ತೀವಿ.
ಹ್ಮ್ ಹಾಕ್ಸೋದು ಬಿಡೋದು ಆಮೇಲೆ. ಇನ್ನೂ ನಾವು ಹುಡುಗಿನೇ ನೋಡಿಲ್ವಲ್ಲ, ಹುಡುಗಿ ನೋಡಿದ್ರೆ ಡಿಸೈಡ್ ಮಾಡ್ತೀವಿ ಬಿಡಿ, ಮುಂದಿನ ಸರಿಗೆ ಮನೆಗೆ ಬರ್ಬೇಕಾ ಬೇಡವಾ ಅಂತ.
ಅಮ್ಮ, ಏನಮ್ಮ ಇದು? ಮನೇಲಿ ಅಷ್ಟೆಲ್ಲ ಹೇಳಿದ್ದೀನಿ, ಮತ್ತೆ ಪಾಪ ಅವ್ರಿಗೆ ಏನೇನೋ ಹೇಳ್ತಿದ್ಯಲ್ಲ. ಇವಾಗ ಯಾಕೆ ನಮ್ಗೆ ಫ್ಯಾನು? ನಾನಿವಾಗ ನೋಡು, ನಾನ್ ಮದ್ವೆ ಆದ್ರೆ ಇದೇ ಹುಡುಗಿನೇ ಆಗೋದು. ನೀನ್ ಈ ರೀತಿ ಎಲ್ಲ ಮಾತಾಡಿ ಮದ್ವೆ ನಿಲ್ಸ್ಬೇಕಂತ ಏನಾದ್ರು ಪ್ಲಾನ್ ಹಾಕೊಂಡಿದ್ರೆ ನೋಡಮೇಲೆ, ನಾನು ಹೇಳಿದ್ದೀನಿ ಮುಂಚೆನೆ, ಕಾಡ್ಗೆ ಹೋಗ್ಬಿಡ್ತೀನಿ ನಾನು.
ಆಯ್ತು ಸುಮ್ನಿರ, ಇವನೊಬ್ಬ. ಹಾ ಸರಿ ಆಯ್ತು, ಹುಡುಗಿನ ಕರ್ಸಿ ನೋಡೋಣ.
ಆ, ಅದು ಕಾವ್ಯರೇ.
ಹಾ ಹಾ ನಾನು ಕರ್ಕೊಂಡ್ ಬರ್ತೀನಿ.
ಅಕ್ಕವ್ರೆ, ನೀವೇನು ಯೋಚನೆ ಮಾಡ್ಬಿಡಿ. ನಮ್ಮ ಮನೇಲಿ ಫ್ಯಾನ್ ಇಲ್ಲ, ಆ ಮನೆ ಚಿಕ್ಕದು, ಈ ರೀತಿ ಎಲ್ಲ ಬೇಜಾರು ಮಾಡ್ಕೊಳಕ್ಕೆ ಹೋಗ್ಬಿಡಿ. ನಾನು ಆದಷ್ಟು ಬೇಗ ಮನೆ ಕಟ್ಸ್ಬೇಕು ಅಂತಾನೆ ಇದ್ದೀನಿ. ಆ, ಸ್ವಲ್ಪ ಹಣದ ಸಮಸ್ಯೆ ಆದ್ರೆ ಆ, ಖಂಡಿತವಾಗ್ಲೂ ಖಂಡಿತವಾಗ್ಲೂ ಕಟ್ಸ್ತೀನಿ. ಆದ್ರೆ ನನ್ನ ತಂಗಿಗೆ ಮಾತ್ರ ಯಾವುದಕ್ಕೂ ಕಮ್ಮಿ ಮಾಡೋದಿಲ್ಲ. ಅವಳನ್ನ ನೀವು ಹೇಗೆ ಹೇಳ್ತೀರೋ ಹಾಗೆ ಮದುವೆ ಮಾಡಿ, ಆ, ನೀವೇನೇ ನಡುವೆ ಹೇಳ್ತೀರೋ ಎಲ್ಲನೂ ಹಾಗೆ ಕಳಿಸ್ತೀನಿ. ಅಯ್ಯೋ ಬಾವ, ಅದೆಲ್ಲ ಏನು ಬೇಡ. ನಾನು ಇಷ್ಟಪಟ್ಟಿದ್ದು ಆ, ನೀವು ಕೊಡೋ ಒಡವೆಗಳು, ಆ, ನೀವು ಹೇಗೆ ಮದುವೆ ಮಾಡ್ಕೊಡ್ತೀರಾ ಅಂತ ಅದ್ರ ಮೇಲಲ್ಲ. ನಾನು ನಿಮ್ಮ ತಂಗಿ ನೋಡಿ ಇಷ್ಟಪಟ್ಟಿದ್ದೀನಿ. ನನಗೆ ನಿಮ್ಮ ತಂಗಿನ ಮಾತ್ರ ಕೊಟ್ರೆ ಸಾಕು. ನೋಡ್ರಾಮು, ನೋಡು ನಮ್ಮ ಆಕಾಶ್ ಗುಣ ನೋಡು. ಅದಕ್ಕೆ ಹೇಳಿದ್ದು ನಮ್ಮ ಆಕಾಶ್ಗೆ ನಿನ್ ತಂಗಿನ ಕೊಡು ಅಂತ. ಹಾ, ನಮ್ಮ ಆಕಾಶ್ನ ಮದುವೆ ಮಾಡ್ಕೊಂಡ್ರೆ ನಿನ್ ತಂಗಿ ಸುಖವಾಗಿರ್ತಾಳೆ. ಅಮ್ಮ, ಇವಳೆ ಅಮ್ಮ, ಇವಳೆ ಹುಡುಗಿ. ಹಾ ನೋಡಿ ಅಕ್ಕವ್ರೆ, ಇವಳೆ ನನ್ನ ತಂಗಿ ಕಾವೇರಿ.
ಹೋ, ಇವಳು ನೋಡ ನನ್ನ ಮಗ ಬಿದ್ದಿದ್ದು. ನಮ್ಮೂರಲ್ಲಿ ಇವಳಿಗಿನ ಚೆನ್ನ ಚೆನ್ನಾಗಿರೋ ಹುಡುಗಿರಿದ್ರಪ್ಪ, ಇವಳಲ್ಲೇನ್ ಅಂಥದ್ದೇನ್ ಕಾಣಿಸ್ತಿಲ್ವಲ್ಲ ನನಗೆ.
ಆ ಸರಿ ಬಾವರೆ, ನಾವಿನ್ ಹೊರಡ್ತೀವಿ. ನಿಮ್ ತಂಗಿನ ನಾನು ಮುಂಚೆನೆ ನೋಡಿ ಇಷ್ಟಪಟ್ಟಿದ್ದೆ. ಆದ್ರೆ ಒಂದು ಹುಡುಗಿ ನೋಡೋ ಶಾಸ್ತ್ರವನ್ನು ಮುಗಿಸ್ಕೊಬೇಕಲ್ಲ, ಇದು ಶಾಸ್ತ್ರಕ್ಕೋಸ್ಕರ ಅಷ್ಟೇನೆ, ಅದಕ್ಕೆ ನಾವು ಬಂದಿದ್ದು. ಇನ್ನ ನಿಮ್ ತಂಗಿನ ನೋಡಾಯ್ತು. ಆ ಮತ್ತೆ ಆದಷ್ಟು ಬೇಗ ಮದ್ವೆ ಡೇಟ್ನ ಫಿಕ್ಸ್ ಮಾಡ್ಕೊಳ್ಳೋಣ. ನಾವು ಶಾಸ್ತ್ರದವ್ರನ್ನ ಕೇಳಿ ಯಾವತ್ತು ಒಳ್ಳೆ ದಿನ ಚೆನ್ನಾಗಿದೆ ಅಂತ ನಿಮಗೆ ತಿಳಿಸ್ತೀವಿ. ಅಷ್ಟ್ರಲ್ಲಿ ನೀವು ಮದ್ವೆಗೆಲ್ಲ ಸಿದ್ಧತೆ ಮಾಡ್ಕೊಂಡ್ರೆ ಸಾಕು. ಆ ಒಂದು ಆ, ನಮ್ಗೆ ತುಂಬಾ ಗ್ರ್ಯಾಂಡ್ ಆಗಿ ಏನ್ ಬೇಡ, ಸಿಂಪಲ್ ಆಗಿ ದೇವಸ್ಥಾನದಲ್ಲಿ ಮದುವೆ ಮಾಡ್ಕೊಡಿ ಸಾಕು.
ಆ ದೇವಸ್ಥಾನದಲ್ಲ? ಈ ಆಕಾಶ, ಏನು ಹೇಳ್ತಿದ್ಯಾ ನೀನು? ನನ್ ಮಾನ ಮರ್ಯಾದೆ ಪ್ರಶ್ನೆ ಏನು?
ಅಮ್ಮ, ನೀನ್ ಸುಮ್ನಿರು, ನೀನೇನು ಮಾತಾಡ್ಬೇಡ, ಸುಮ್ನಿರು ನೀನು. ಆ ಆಕಾಶ್, ಇಲ್ಲ ಆಕಾಶ್, ಇರೋದೊಬ್ಳು ತಂಗಿ, ಅವಳ ಮದ್ವೆನ ಸಂಪ್ರದಾಯದಿಂದ ಎಲ್ಲ ಶಾಸ್ತ್ರಗಳಿಂದ ನಾನು ಮದುವೆ ಮಾಡ್ಬೇಕು ಅಂತ ಆಸೆ. ಆ ನನ್ನ ಕೈಲಿ ಎಷ್ಟಾಗುತ್ತೋ ಹಾಗೆ ನಾನು ಮದುವೆ ಮಾಡ್ಕೊಳಕ್ಕೆ ಪ್ರಯತ್ನ ಪಡ್ತೀನಪ್ಪ. ಆ, ಬೇಡ ಅಂತ ಹೇಳ್ಬೇಡ. ಆ, ಸರಿ ಬಾವ, ಆಯ್ತು, ನಿಮ್ಮ ಇಷ್ಟ. ಆದ್ರೆ ನಮ್ದೇನು ಎಕ್ಸ್ಪೆಕ್ಟೇಷನ್ ಇಲ್ಲ, ಹುಡುಗಿನ ಕೊಟ್ಟಿದ್ರೆ ಸಾಕಾಗಿತ್ತು. ಆ, ಇನ್ನ ಮದ್ವೆ ಹೀಗೆ ಹಾಗೆ ಮಾಡ್ಬೇಕು ಅಂತ ನಿಮ್ಗೆ ಏನಾದ್ರು ಆಸೆ ಇದ್ರೆ ಆ, ಮಾಡಿ ಖಂಡಿತವಾಗ್ಲು. <laughs> ಸರಿನಪ್ಪ ಆಕಾಶ್, ನಿನ್ ಮಾತು ಕೇಳಿ ನನಗೆ ತುಂಬಾ ಸಂತೋಷ ಆಯ್ತು. ಆ, ಸರಿ ಬಾವ, ಹಾಗಿದ್ರೆ ನಾವು ಹೊರಡ್ತೀವಿ.
ಅ- ಅಯ್ಯೋ ಇರಪ್ಪ ಆಕಾಶ್, ನಾನ್ ನೋಡು ಜ್ಯೂಸ್ ಮಾಡಿದ್ದೆ, ತರದನ್ನೇ ಮರ್ತ್ಬಿಟ್ಟೆ. ಒಂದ್ ನಿಮಿಷ ಇರಪ್ಪ.
ಇಲ್ಲ ಇಲ್ಲ, ಬೇಡ ಬಿಡಿ. ನಮ್ ಕಡೆ ಹುಡುಗಿ ನೋಡಕ್ ಹೋದಾಗ ಏನು ಕುಡಿಯೋದಿಲ್ಲ, ಏನು ತಗೊಳ್ಳೋದು ಇಲ್ಲ. ಆಮೇಲೆ ಇನ್ನೊಂದ್ಸರಿ ಬರ್ತೀವಲ್ಲ, ಆ, ಅವಾಗ ನೋಡೋಣ ಬಿಡಿ. ಇವಾಗ ನಮ್ಗೆ ಹೊತ್ತಾಯ್ತು, ಬೇರೆ ಕೆಲಸ ಇದೆ, ನಾವಿನ್ ಹೊರಡ್ತೀವಿ. ಹೌದಾ, ಸರಿನಪ್ಪ, ಆಯ್ತು. ಆದಷ್ಟು ಬೇಗ ಮದ್ವೆ ಡೇಟ್ನ ತಿಳಿಸಿ ನಮ್ಗೆ. ಸರಿ ಸರಿ, ಹಾಗೆ ಆಗ್ಲಿ. ಆ ಆ ಪ್ರಕೃತಿ, ಆ, ನಾನು ನಿನ್ನ ಒಪ್ಪಿಗೆ ತಗೊಳ್ದೇನೆ ಆ, ನಾನು ನಮ್ಮ ಮಾಮನ ಹತ್ರ ಹೇಳಿ ಆ, ನಿಮ್ಮೆಲ್ಲ ನಿಮ್ಮ ಮನೆಯವ್ರನ್ನೆಲ್ಲಾರನ್ನೂ ಒಪ್ಸಿದ್ದೀನಿ. ನಿನಗೆ ನನ್ನನ್ನು ಮದುವೆ ಮಾಡ್ಕೊಳಕ್ಕೆ ಇಷ್ಟ ಇದೆ ತಾನೆ?
ಆ, ನಮ್ಮಣ್ಣ ನಮ್ಮ ಅತ್ತಿಗೆ ಹೇಗೆ ಹೇಳ್ತಾರೋ ಹಾಗೆ, ಆ, ನಂದೇನು ಅಭ್ಯಂತರ ಇಲ್ಲ.
<laughs> ಸರಿ ಕಾವೇರಿ, ನಾನಿನ್ ಹೋಗಿ ಬರ್ತೀನಿ.
ಹಾ.